ಬಾಣಂತಿಯರಿಗೆ ಇದು ಹೇಳಿ ಮಾಡಿಸಿರುವಂತಹ ಗಂಜಿ. ಎದೆ ಹಾಲು ಬರ್ತಾ ಇಲ್ಲ ಅಂತಂದರೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ನನ್ನ ಸ್ನೇಹಿತೆಯ ಮಗಳಿಗೆ ಈ ಥರ ಡೆಲಿವರಿಯಾಗಿ ಹಾಲಿಲ್ಲ ಅಂತಂದರು ಎರಡು ದಿನಕ್ಕೇ. ನಾನು ಈ ಥರ ಒಂದು ಗಂಜಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಮೇಲೆ ಅವರಿಗೆ ಹೇಳಿದ್ದೆ. ಸೊ ಸೊ ತುಂಬ ಅವರಿಗೆ ಹೆಲ್ಪ್ಫುಲ್ ಆಯಿತು ಅಂತಂದರು. ಹಾಗಾಗಿ ನಿಮಗೂ ಈ ವಿಡಿಯೋನ ಮಾಡಿ ಹೇಳ್ತಿದ್ದೀನಿ. ನಮಸ್ತೆ, ನಾನು ದೇವಕಿ. ಏನು ಗೊತ್ತಾ, ನನಗೆ ಇದು ಒಂದು ಮೂವತ್ತು ಮೂವತ್ತೆರಡು ವರ್ಷದ ಹಿಂದೆನೇ ನನಗೊಬ್ಬರು ಹೇಳಿರುವಂಥದ್ದು ಇದು. ಏನಪ್ಪ ಅಂತಂದರೆ, ಈಗ ಬಾಣಂತಿಯರು ಅಂದರೆ ಡೆಲಿವರಿ ಆಗಿರುತ್ತೆ ನೋಡಿ. ಡೆಲಿವರಿ ಆಗಿದ್ದ ನಂತರ ಅವರಿಗೆ ಕೆಲವರಿಗೆ ಹಾಲು ಇರೋದಿಲ್ಲ. ಫಸ್ಟ್ ಡೆಲಿವರಿಲಿ ಸಾಮಾನ್ಯವಾಗಿ ಬಾಣಂತಿಯರಿಗೆ ಹಾಲು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಕೆಲವರಿಗೆ ಇರ್ತದೆ, ಕೆಲವರಿಗೆ ಇರೋದಿಲ್ಲ. ಅಂಥವರಿಗೆ ನಾನು ಅಂತಿರೋದು. ಯಾಕಂದರೆ ನಾನು ಡೆಲಿವರಿಯಾಗಿ ಹಾಸ್ಪಿಟಲಲ್ಲಿ ಇದ್ದಾಗ ನನಗೆ ಇದು ಒಬ್ಬರು ಹೇಳಿರುವಂಥದ್ದು. ಯಾಕಂದರೆ ನಾನು ಆವಾಗ ನನ್ನ ಪಕ್ಕದಲ್ಲಿ ಒಬ್ಬರು, ಅವರು ಆ್ಯಕ್ಚುಲಿ ನರ್ಸ್ ಆಯಿತಾ, ಅವರಿಗೆ ಡೆ ಸಿಸೇರಿಯನ್ ಆಗಿತ್ತು. ಸಿಸೇರಿಯನ್ ಆಗಿ ಅವರಿಗೆ ಹಾಲಿರಲಿಲ್ಲ. ಆವಾಗ ಅವರ ಅಮ್ಮ ಮಾಡ್ಕೊಂಡು ತಗೊಂಬಂದಿದ್ರು ಒಂದು ಗಂಜಿ ಆಯಿತಾ. ತುಂಬ ಸಿಂಪಲ್ ಆಗಿರುವಂಥದ್ದು. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಈಗಿನ ಕೊಡುವ ಡೆಲಿವರಿ ಟೈಮಲ್ಲಿ ಆ್ಯಂಟಿಬಯೋಟಿಕ್ ಎಲ್ಲ ಇರ್ತದಲ್ವ, ಪೇನ್ ಕಿಲ್ಲರ್ ಆ್ಯಂಟಿಬಯೋಟಿಕ್ ಎಲ್ಲ, ಹಾಲಿದ್ರೂ ಸಹ ಡೆಲಿವರಿ ಆದ ನಂತರ ನಮಗೆ ಹಾಲಿನ ಪ್ರಮಾಣ ಕಡಿಮೆ ಆಗುತ್ತೆ, ಹಾಲು ಬರೋದು. ಹಾಗಾಗಿ ಈ ಇದೆಲ್ಲ ಇದೆಯಲ್ಲ, ಈ ಗಂಜಿ ಎಲ್ಲ ಇದೆಯಲ್ಲ, ತುಂಬ ಯೂಸ್ಫುಲ್ ಆಗುತ್ತೆ. ಜಾಸ್ತಿ ಏನು ಸಾಮಾನು ಬೇಡ. ಮತ್ತು ಡೆಲಿವರಿ ಟೈಮಲ್ಲಿ ಯಾವ ಥರ ಎಲ್ಲ ನಾವು ಸಿಂಪಲಾಗಿ ಕೆಲವು ಫುಡ್ ಐಟಮ್ ಎಲ್ಲ ಮಾಡಿಕೊಂಡು ತಗೊಂಡ್ರೆ ಹಾಲು ಬರುತ್ತೆ, ಪ್ಲಸ್ ನಮಗೆ ಈ ಬೊಜ್ಜು ಇದೆಯಲ್ಲ, ಹೊಟ್ಟೆ ಬೊಜ್ಜು ಸ್ವಲ್ಪ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಮಂಗಳೂರು ಕಡೆ ಎಲ್ಲ ತುಂಬ ಕಟ್ಟುನಿಟ್ಟಾಗಿ ಕೆಲವೆಲ್ಲ ಆಹಾರವನ್ನು ಔಷಧಿಯ ರೂಪದಲ್ಲಿ ಕೊಡ್ತಾರೆ. ಅಂದರೆ ಕೆಲವು ಲೇಹ ಆಗಿರ್ಬೋದು, ಕೆಲವು ಪುಡಿ ಆಗಿರ್ಬೋದು, ಕೆಲವು ಬಾಣಂತಿ ಮದ್ದು ಅಂತಲೇ ಮಾಡ್ತಾರೆ. ಅದೆಲ್ಲವನ್ನು ನಿಮಗೆ ಬೇಕು ಅಂತಂದರೆ ಕಾಮೆಂಟಲ್ಲಿ ಹಾಕಿ, ನನಗೆ ಗೊತ್ತಿರೋದನ್ನು ನಾನು ಹಾಕ್ತೀನಿ ವಿಡಿಯೋ ಮಾಡಿ. ಇದು ಈ ಗಂಜಿ ಮಾತ್ರ ತುಂಬ ಸಿಂಪಲ್ ಆಗಿರುತ್ತೆ. ಡೆಲಿವರಿ ಆದ ಅವತ್ತೇ ಕೊಡ್ಬೋದು. ಡಾಕ್ಟ್ರು ಫುಡ್ ಕೊಡಿ ಅಂದಾಗ ಅದನ್ನು ಕೊಡ್ಬೋದು. ಯಾಕಂದರೆ ಗಟ್ಟಿ ಆಹಾರ ತಗೊಳ್ಳೋದಿಕ್ಕಾಗೋದಿಲ್ಲ. ಮೇಯ್ನಾಗಿ ಡೆಲಿವರಿ ಆದ ನಂತರ ಮೋಷನ್ ಪ್ರಾಬ್ಲಮ್ ಬರುತ್ತೆ. ತುಂಬ ಮೋಷನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ನೋವು ಹಿಂಸೆ ಅನುಭವಿಸ್ತಾರೆ. ಅದು ಹೆಂಗಸರಿಗೆ ಮಾತ್ರ ಗೊತ್ತಿರ್ತದೆ. ನಾನಿವತ್ತು ಮಾಡುವ ಈ ಗಂಜಿ ಇದೆಯಲ್ಲ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಹಾಲು ಹೆಚ್ಚಾಗುತ್ತೆ ಮತ್ತು ಮೋಷನ್ಗೂ ನಮಗೆ ಈಸಿಯಾಗಿ ಆಗುವ ಹಾಗೆ ಆಗ್ತದೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ರವೆ ಆಯಿತಾ, ಉಪ್ಪಿಟ್ಟು ರವೆ, ಸಜ್ಜಿಗೆ ಅಂತಾರೆ.
ದಪ್ಪದಲ್ಲ, ಬನ್ಸಿ ರವೆ ಅಲ್ಲ, ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ ಅದು. ನಾನು ಇದು ಈ ಲೋಟದಲ್ಲಿ ಒಂದು ಲೋಟ ಮಾಡುವಷ್ಟು ತೋರಿಸ್ತೇನೆ. ಮತ್ತೆ ಇದನ್ನು ಮಾಡಿ ಇಟ್ಟರೆ ಚೆನ್ನಾಗಿರೋದಿಲ್ಲ, ಮಾಡಿ ಅಲ್ಲಲ್ಲೇ ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಬೇಕು. ಒಂದು ಈ ಥರ ದಪ್ಪ ತಲದ್ದು ಪಾತ್ರೆ ತಗೋಬೇಕು. ಯಾಕಂತಂದ್ರೆ ಇದಕ್ಕೆ ನಾವು ಎಣ್ಣೆ ಹಾಕೋದಿಲ್ಲ, ಎಣ್ಣೆ ತುಪ್ಪ ಯಾವುದು ಹಾಕೋದಿಲ್ಲ. ಬಾಣಂತಿಯರಿಗೆ ಸಾಮಾನ್ಯವಾಗಿ ಒಂದು ನಮ್ಮಲ್ಲಿ ಹನ್ನೊಂದು ದಿನ ತನಕ ಎಣ್ಣೆ ತುಪ್ಪದ ಸ್ವಲ್ಪ ಕಡಿಮೆ ಕೊಡ್ತಾರೆ. ಹಾಕಿದ್ರೂ ನಾವು ತೆಂಗಿನ ಎಣ್ಣೆ ಹಾಕೋದು, ಪ್ಯೂರಾಗಿ ಗಾಣದಲ್ಲಿ ಮಾಡಿರುವಂತಹ ತೆಂಗಿನ ಎಣ್ಣೆಯನ್ನೇ ಹಾಕೋದು. ನಾನಿಲ್ಲಿ ನೋಡಿ, ಇದು ಉಪ್ಪಿಟ್ಟು ರವೆ ಆಯಿತಾ. ಇದು ಒಂದು ಎರಡು ಸ್ಪೂನ್ ತಗೋತೀನಿ. ಆಗ ಅದು ಸ್ವಲ್ಪ ತೆಳುವಾಗಿರೋದ್ರಿಂದ ಸ ಇದು ಇದ್ರ ಥರ ಅಲ್ಲ, ಏನು ಉಪ್ಪಿಟ್ಟು ಥರ ಇರೋದಿಲ್ಲ, ನೀರಾಗಿರ್ತದೆ. ನೋಡಿ, ಈ ಉಪ್ಪಿಟ್ಟು ರವೆಯನ್ನು ನಾನೊಂದು ಎರಡು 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 ಮೂರು ಮೂರು ಚಮಚ ತಗೋತೀನಿ. ಇದನ್ನು ಚಂದ ಹುರ್ಕೊಳ್ಬೇಕು. ಇದನ್ನು ಒಂದು ಸ್ವಲ್ಪ ಕೆಂಪುಗಾಗೋ ತನಕ ಹುರ್ಕೋಬೇಕು ಸಣ್ಣ ಉರಿಯಲ್ಲಿ. ಎಣ್ಣೆ ತುಪ್ಪ ಮಾತ್ರ ಹಾಕುವಾಗಿಲ್ಲ. ಬಾಣಂತಿಯರಿಗೆ ಹಾಲು ಕೊಡಬಾರ್ದು ಅಂತಂತಾರೆ, ಆದರೆ ನಿಮಗೆ ಎಲ್ಲಾದರೂ ಹಸುವಿನ ಶುದ್ಧ ಹಾಲು ಸಿಕ್ಕಿದ್ರೆ ಅದನ್ನು ಕೊಡ್ಬೋದು. ಯಾಕಂದರೆ ಕಫ ಆಗುತ್ತೆ ಅಂತ ಅಂದ್ಕೊಂಡು, ಮತ್ತು ಕೆಲವೊಂದು ಸತಿ ಸ್ಮೆಲ್ ಬರುತ್ತೆ ಹೊಟ್ಟೆ ಎಲ್ಲ ಅಂತಾರೆ. ಹಾಗಾಗಿ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಲು ತಗೊಂಡ್ರೆ ಏನು ತೊಂದರೆ ಇಲ್ಲ. ಮತ್ತು ಇದಕ್ಕೆ ನಾನೊಂದು ಅರ್ಧ ಕಪ್ನಷ್ಟು ಹಾಲು ತಗೊಂಡಿದ್ದೀನಿ, ಇದು ಹಸುವಿನ ಹಾಲೇ. ಮತ್ತು ಸಕ್ಕರೆ ತಗೊಳ್ಬೋದು ಬೇಕಾದವರು. ನಾನು ಸಕ್ಕರೆಗಿಂತ ಆರ್ಗ್ಯಾನಿಕ್ ಬೆಲ್ಲ ಏನಾದರೂ ಉಪಯೋಗಿಸಿರ್ತೀನಿ. ಬಾಣಂತಿಯರಿಗೆ ತುಂಬ ಸಿಹಿ ಕೊಡಲ್ಲ, ಆಮೇಲೆ ಹಾಲಿನ ಅಂಶ ಜಾಸ್ತಿ ಕೊಡಲ್ಲ. ಯಾಕಂದರೆ ಸಿಹಿ ಕೊಟ್ಟರೆ ಹೊಟ್ಟೆಯಲ್ಲಿ ಹುಳ ಎಲ್ಲ ಆಗುತ್ತೆ ಅಂತಾರೆ. ಸೊ ಏನಿದ್ರು ಮೀಡಿಯಮ್ ಆಗಿ ನಮ್ಮ ಕಡೆ ಓಲೆ ಬೆಲ್ಲ ಅಂತ ಅಂತಾರೆ, ಅದನ್ನು ಕೊಡ್ತೀವಿ. ಈ ಥರ ಚೆನ್ನಾಗಿ ರವೆಯನ್ನು ಹುರ್ಕೊಂಡು ಕೆಂಪಗಾಗೋ ತನಕ ಹುರ್ಕೋಬೇಕು. ನೋಡಿಲ್ಲಿ ಒಂಥರ ಪರಿಮಳ ಬರ್ತದೆ. ಅದನ್ನೊಂದು ಪಾತ್ರೆಗೆ ಎತ್ತಿಟ್ಕೋತಿದ್ದೀನಿ. ಇಲ್ಲಿ ಎರಡು ಲೋಟ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಎಲ್ಲೂ ಗಂಟ ಆಗದಾಗೆ ಈ ರವೆನ ಸಣ್ಣ ಉರಿಲಿ ಇಟ್ಕೊಂಡು ಹಾಕೋಬೇಕು. ನೀವು ಮಾಡಿರ್ಬೋದು, ನಾನು ಯಾರಿಗೆ ಗೊತ್ತಿಲ್ಲ ಅವರಿಗೆ ಇದನ್ನು ಅಂತ ಇದ್ದೀನಿ. ಇದು ಇಷ್ಟು ತೆಳುವಾಗಿದ್ರು ನೀರಿನಂಗಿದ್ರು ಪರವಾಗಿಲ್ಲ, ಚೆನ್ನಾಗಿ ಬೇಯಬೇಕು. ಬೇಯ್ತಾ ಅದು ಗಟ್ಟಿ ಆಗ್ತದೆ. ನಮಗೆ ನೋಡುವಾಗ ಇದು ಸ್ವಲ್ಪ ಏನು ನೀರು ನೀರಿನಾಗೆ ಕಾಣಿಸ್ತದೆ. ಅದು ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಕೆಲವರು ಸಜ್ಜಿಗೆ ಅಂತೆಲ್ಲ ಮಾಡ್ತಾರೆ, ಅದು ಸ್ವಲ್ಪ ಗಟ್ಟಿ ಇರ್ತದೆ. ಮೋಷನ್ ಪ್ರಾಬ್ಲಮ್ ಇದ್ದಾಗ ಬಾಣಂತಿಯರಿಗೆ ಇದು ತುಂಬ ಬೆಸ್ಟ್ ಅನ್ನಿಸ್ತದೆ. ಇದು ಚೆನ್ನಾಗಿ ಬೇಯ್ತಾ ಇದ್ದ ಹಾಗೇನೆ ನಾನು ಇಲ್ಲಿ ಹಾಲಿದೆಯಲ್ಲ, ಹಾಲನ್ನು ಅಷ್ಟೇ ನೋಡ್ಕೊಂಡು ಹಾಕಿ. ಕೆಲವರಿಗೆ ಬಾಣಂತಿಯರಿಗೆ ಹಾಲು ಕೊಡಲ್ಲ, ಆದರೆ ಇದಕ್ಕೆ ಸ್ವಲ್ಪ ಹಾಲು ಹಾಕಲೇಬೇಕು. ಒಂದು ಕಾಲು ಲೋಟಕ್ಕಿಂತಲೂ ಕಡಿಮೆ ನಾನು ಹಾಕಿದ್ದೀನಿ ಈ ಒಂದು ಲೋಟ ಮಾಡಲಿಕ್ಕೆ. ಈಗ ಇದರಲ್ಲಿ ಒಂದು ಲೋಟ ಮಾಡ್ತೀನಿ ಅಲ್ವಾ, ಕಾಲು ಲೋಟಕ್ಕೂ ಕಡಿಮೆ ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕು. ಸಕ್ಕರೆ ಬದಲು ಬೆಲ್ಲ ಒಳ್ಳೆಯದು ಅಂತ ಅಂತೀನಿ, ಯಾಕಂದರೆ ಮಗುಗೆ ನಾವು ಫೀಡ್ ಮಾಡ್ತಾ ಇರ್ತೀವಲ್ವ, ತುಂಬ ಸಿಹಿ ಕೊಟ್ಟರೆ ಕೆಲವೊಂದು ಸತಿ ತಿ ನಾವು ಏನು ನಾವು ಏನು ತಿಂತೀವೋ ಅದು ಮಗುಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿನೇ ಅನ್ನೋದು ಸ್ವಲ್ಪ ಶೀತದಂಶದೆಲ್ಲ ಕೊಡೋದಿಲ್ಲ, ಮಗುಗೆ ಬೇಗ ಶೀತ ಆಗುತ್ತೆ, ಕಫ ಕಟ್ಟುತ್ತೆ, ಆಮೇಲೆ ಅದಕ್ಕೆ ಉಸಿರಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಆದಷ್ಟು ಉಷ್ಣ ಅಂಶ ಇರುವಂಥದ್ದನ್ನೇ ಕೊಡ್ತಾರೆ. ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಆವಾಗ ಅಷ್ಟು ತೆಳು ಇತ್ತು ನೋಡಿ, ಈಗ ಎಷ್ಟು ಗಟ್ಟಿಗೆ ಆಗ್ತಾ ಇದೆ ಅಂತ. ಇಷ್ಟೇ, ಇದು ಸಿಂಪಲ್ ಸಿಂಪಲ್ ಆದರೂ ತುಂಬ ಇದು ಎಫೆಕ್ಟಿವ್. ಮತ್ತು ಇದ್ರ ಜೊತೆಗೆ ಇನ್ನೊಂದು ಅನ್ನಕ್ಕೆ ಮಿಕ್ಸ್ ಮಾಡುವಂಥದ್ದು ಇದೆ, ಅದನ್ನು ತೋರಿಸ್ತೀನಿ. ಅದು ಅಷ್ಟೇ, ಬಿಸಿ ಅನ್ನದ ಜೊತೆ ಅದನ್ನು ಕಲಸ್ಕೊಂಡು ತಿಂತಾ ಇದ್ರೆ ಗೊತ್ತಾಗುತ್ತೆ, ಹಾಲು ಫೀಡ್ ಮಾಡುವಾಗ ಆಟೋಮೆಟಿಕ್ಕಾಗಿ ಹಾಲು ಬರುತ್ತೆ. ಒಂದರಲ್ಲಿ ಒಂದು ಫೀಡ್ ಮಾಡ್ತಾ ಇದ್ರೆ ಇನ್ನೊಂದಲ್ಲಿ ಆಟೋಮೆಟಿಕ್ಕಾಗಿ ಹಾಲು ಬರ್ತದೆ. ಆ ಥರ ನಿಮಗೆ ಹಾಲು ಬರಬೇಕು ಅಂತಂದರೆ ಕೆಲವೊಂದು ಈ ಥರ ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿ ಎಲ್ಲ ಮಾಡ್ತಾ ಇದ್ರೆ ನಿಮಗೆ ತುಂಬ ಒಳ್ಳೆ ಎಫೆಕ್ಟಿವ್ ಆಗ್ತದೆ. ಈಗ ಇದು ಚೆನ್ನಾಗಿ ಬೆಂದಿದೆ ಮತ್ತು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಆವಾಗ ನಾನು ಸ್ವಲ್ಪ ಬೆಲ್ಲ ಹಾಕ್ತೀನಿ. ನಾನು ಸ್ವಲ್ಪನೇ ಬೆಲ್ಲ ಹಾಕಿರೋದು, ಒಂದು ಅರ್ಧ ಚಮಚನೂ ಹಾಕಿಲ್ಲ. ಚಿಟಿಕೆ ಹಾಕೋಬೇಕು, ಯಾಕಂದರೆ ಅದು ಸ್ವಲ್ಪ ರುಚಿ ಕೊಡ್ತದೆ. ಚಿಟಿಕೆ ಉಪ್ಪು, ಇಷ್ಟೇ ಇದು. ಆಫ್ ಮಾಡೋದಕ್ಕೆ ಮೊದಲು ಒಂದೇ ಒಂದು ಪೆಪ್ಪರ್ ಹಾಕ್ತೀನಿ. ನೀವು ಅನ್ಬೋದು ಇದ್ರ ಜೊತೆಗೆ ಪೆಪ್ಪರ್ ಯಾಕೆ ಅಂತ ಅಂದ್ಕೊಂಡು, ನಾನು ಜಜ್ಜಿ ಹಾಕಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಅಕಸ್ಮಾತ್ ಇದು ತಿನ್ನುವಾಗ ಇದ್ರ ಜೊತೆಗೆ ಈ ಪೆಪ್ಪರ್ನ ಹೊಟ್ಟೆಗೆ ಹೋದರೆ ಅಕಸ್ಮಾತ್ ಶೀತ ಆಗುವಂಥದ್ದು, ಕಫ ಆಗುವಂಥದ್ದನ್ನು ಇದು ತಡೀತದೆ. ಏಲಕ್ಕಿನೂ ಹಾಕೋಬೋದು ಬೇಕು ಅಂದರೆ ಫ್ಲೇವರಿಗೆ. ಅಂದರೆ ನಾನು ಇದನ್ನು ಜಜ್ಜಿ ಹಾಕಿಲ್ಲ, ಮೆಣಸನ್ನು ಹಾಗೆ ಹಾಕಿದ್ದೀನಿ. ತಿನ್ನುವಾಗ ಅದು ಹೊಟ್ಟೆಗೆ ಹೋಗುತ್ತೆ ನೋಡಿ. ಸ್ಟವ್ ಆಫ್ ಮಾಡಿದ್ದೇನೆ. ಇದನ್ನು ಆದಷ್ಟು ಬಿಸಿ ಬಿಸಿಯಾಗಿಯೇ ಕೊಡಬೇಕು. ಹಾಸ್ಪಿಟಲಲ್ಲಿ ಇದ್ದಾರೆ ಅಂತಂದರೆ ಒಂದು ಫ್ಲಾಸ್ಕ್ಗೆ ಹಾಕಿ ತಗೊಂಡು ಹೋಗ್ಬೋದು. ಇದು ತುಂಬ ತೆಳು ಇರ್ತದೆ ಅಲ್ವಾ, ಆವಾಗ ಅದನ್ನು ಗ್ಲಾಸಿಗೆ ಹಾಕಿ ಹಾಕಿ ಕೊಡ್ತಾ ಇರ್ಬೋದು. ಒಂದು ಸಿಂಪಲ್ ಆಗಿರುವ ಗಂಜಿ ಬಾಣಂತಿಯರಿಗೆ ಹೇಳಿ ಮಾಡಿಸಿರುವಂಥದ್ದು. ಬೇಕಾದರೆ ನೀವು ಒಂದ್ಸಲ ಟ್ರೈ ಮಾಡಿ, ಅದರಲ್ಲಿ ರಿಸಲ್ಟ್ ಬಂತು ಅಂತಂದರೆ ನನಗೆ ಕಾಮೆಂಟಲ್ಲಿ ಹಾಕಿ. ಯಾರ ಮನೆಯಲ್ಲಾದರೂ ಈ ಮಳೆಗಾಲದ ಟೈಮಲ್ಲಿ ಈ ಥರ ಬಿಸಿ ಬಿಸಿ ಬಾಣಂತಿಗೆ ಒಂದು ಡೆಲಿವರಿ ಆಗಿ ಎರಡು ದಿನ ಮೂರು ದಿನದಲ್ಲೇ ಅವರಿಗೆ ಹಾಲಿಲ್ಲ ಅಂತಂದರೆ ಈ ಥರ ಒಂದು ಮಾಡಿಕೊಟ್ರೆ ನಿಮಗೆ ತುಂಬ ಅದು ಹೆಲ್ಪ್ಫುಲ್ ಆಗುತ್ತೆ.
ಈ ಸೊಪ್ಪುಗಳು ಅಷ್ಟೇ ನಮಗೆ ತುಂಬ ಕಬ್ಬಿಣದ ಅಂಶ ಇರುತ್ತೆ. ಈಗ ನೀವು ನೋಡ್ತಾ ಇರೋದಿದೆಯಲ್ಲ, ಇದು ಸಬ್ಬಸಿಗೆ ಸೊಪ್ಪು ಅಂತಾರೆ ಈ ಕಡೆ, ನಮ್ಮಲ್ಲಿ ತಾತಪ್ಪೆ ಸೊಪ್ಪು ಅಂತ ಅಂತೀವಿ. ನಾವು ಇದರ ಬೀಜದಲ್ಲಿ ಒಂದು ಗಂಜಿ ಮಾಡಿ ಕೊಡ್ತೀವಿ. ಆ ಗಂಜಿ ಬಾಣಂತಿಯರಿಗೆ ಬೆನ್ನು ನೋವಿಗೆ ಮತ್ತು ಈ ಹಾಲು ಹೆಚ್ಚು ಮಾಡೋದಕ್ಕೆ ತುಂಬ ಸಹಾಯಕಾರಿಯಾಗುತ್ತೆ. ಮತ್ತು ಮೆಂತ್ಯ ಸೊಪ್ಪು ಅಷ್ಟೇ, ಎಲ್ಲ ಸೊಪ್ಪುಗಳು ಒಳ್ಳೆಯದೇ. ಕೆಲವೊಂದು ಸೊಪ್ಪುಗಳನ್ನು ಕೊಡೋದಿಲ್ಲ, ಶೀತದ ಅಂಶ ಇರುವಂಥದ್ದು. ಮತ್ತು ಹನ್ನೊಂದು ದಿನ ತನಕ ನಾವು ಎಣ್ಣೆ ತುಪ್ಪ ಎಲ್ಲ ಜಾಸ್ತಿ ಉಪಯೋಗಿಸೋದಿಲ್ಲ. ಏನೇ ಆದರೂ ನಾವು ಹಿಂದಿನ ಕಾಲದಲ್ಲೆಲ್ಲ ನಡ್ಕೊಂಡು ಬಂದಿರೋ ಥರ ಪದ್ಧತಿಯಲ್ಲಿ ಅನುಸರಿಸ್ಕೊಂಡು ಅದರ ಜೊತೆಗೆ ಈಗಿನ ಔಷಧಿ ಕೊಡ್ತಾರಲ್ವ ಔಷಧಿ, ಅದರ ಪರಿಣಾಮದಿಂದ ನಮಗೆ ಎದೆ ಹಾಲೆಲ್ಲ ಕಡಿಮೆ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಕೆಲವೊಂದು ಸೊಪ್ಪು, ಕೆಲವೊಂದು ತರಕಾರಿಗಳನ್ನು ತಿನ್ನುತ್ತಾ ಬಂದರೆ ನಮಗೆ ಎದೆ ಹಾಲು ಖಂಡಿತ ಹೆಚ್ಚಾಗುತ್ತೆ.
ಇದು ಸ್ವಲ್ಪ ಬರೀ ಡೆಲಿಕೇಟ್ ಯಾಕಂದರೆ ಬೇಗ ಕೊಳತು ಹೋಗುತ್ತೆ ಅಂತ. ವಾತಾವರಣ ಮಾಡಿ ಈಗ ಫಸ್ಟ್ ಒಂದೊಂದಾಗಿ
ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಏನೇ ಅಭಿಪ್ರಾಯ ಇದ್ದರೂ ನನಗೊಂದು ಕಮೆಂಟಲ್ಲಿ ಹಾಕಿ. Thank you.